ಮೊದಲ ಬಾರಿಗೆ ನಾಯಕರಾಗಿ ಕಾಣಿಸಿಕೊಳ್ಳುತ್ತಿರುವ ಹಾಸ್ಯನಟ ಚಿಕ್ಕಣ್ಣನವರು ನಟಿಸಿರುವ ಉಪಾಧ್ಯಕ್ಷ ಚಿತ್ರವು ಇದೇ 26ರಂದು ತೆರೆಯ ಮೇಲೆ ಬರಲಿದ್ದು, ಈ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ಸಿನಿಮಾ ತಂಡ ಭರ್ಜರಿ ಪ್ರಚಾರ ನಡೆಸಿದೆ. ಇನ್ನು ಪ್ರಚಾರಾರ್ಥವಾಗಿ ಹುಬ್ಬಳ್ಳಿಯ ಪತ್ರಕರ್ತ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಚಿತ್ರತಂಡ ಸಿನಿಮಾದ ವಿಶೇಷತೆಗಳನ್ನು ಹಂಚಿಕೊಂಡಿದೆ. ಈ ವೇಳೆ ಮಾತನಾಡಿದ ಚಿಕ್ಕಣ್ಣ, ದಶಕಗಳ ಹಿಂದೆ ಬಿಡುಗಡೆಗೊಂಡಿದ್ದ ಅಧ್ಯಕ್ಷ ಸಿನಿಮಾದ ಮುಂದುವರೆದ ಭಾಗವೇ ಇದಾಗಿದ್ದು, ಈ ಚಿತ್ರವು ಕುಟುಂಬ ಸಮೇತ ಕುಳಿತು ನೋಡುವಂತಿದೆ. ಇಡೀ ಚಿತ್ರ ಮನರಂಜನೆಯ ಹೂರಣವಾಗಿದ್ದು, ಚಿತ್ರವನ್ನು ತಪ್ಪಿಸದೆ ಚಿತ್ರಮಂದಿರಗಳಲ್ಲಿಯೇ ನೋಡುವ ಮೂಲಕ ಕನ್ನಡ ಚಿತ್ರಗಳನ್ನು ಉಳಿಸಿ ಬೆಳೆಸಬೇಕು ಎಂದು ಮನವಿ ಮಾಡಿದರು.
ಎಲ್ಲರೂ ಮಾತಾಡ್ತಾರೆ, ನನಗೂ ಇದು ಹೊಸ ಹೆಜ್ಜೆ. ಹುಬ್ಳಿ ಜನ ಸಿನಿಮಾ ಅಂದರೆ ತುಂಬ ಕ್ರೇಜು, ತುಂಬ ಕೈ ಹಿಡಿತಾರೆ, ಕನ್ನಡ ಸಿನಿಮಾಗಳಿಗೆ ಅತಿ ಹೆಚ್ಚು ಪ್ರೋತ್ಸಾಹನ ನೀಡ್ತಾರೆ ಅಂತ. ಸೊ ಆ ನಂಬಿಕೆಯಲ್ಲಿ ನಾನು ಮೊದಲನೇ ಬಾರಿಗೆ ಒಂದು ಹೀರೋ ಆಗಿ ಉಪಾಧ್ಯಕ್ಷ ಅನ್ನೋ ಸಿನಿಮಾಯಿಂದ ಬರ್ತಾಯಿದ್ದೀನಿ. ನಾವೆಲ್ಲೋ ಬೆಂಗಳೂರಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ರೆ ಗೊತ್ತಿಲ್ಲ ಅದು ಎಲ್ಲಿಗೆ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಂತ. ಸೊ ಹಿಂಗೆ ಅವ್ರವ್ರ ಊರುಗಳಿಗೆ ಹೋಗಿ, ಈಗ ಹುಬ್ಳಿಗೆ ಮಾಡಿದ್ವಿ, ದಾವಣಗೆರೆ ಮಾಡಿದ್ವಿ, ಅಲ್ಲಲ್ಲಿ ಹೋದರೆ ಪ್ರತಿಯೊಬ್ಬರು ಮನೆಗೂ ನಿಮ್ಮ ಮುಖಾಂತರ ನಾವು ತಲುಪ್ತೀವಿ ಅನ್ನೋ ನಂಬಿಕೆ ಇಟ್ಕೊಂಡು, ಸೊ ಆಮೇಲೆ ಪರವಾಗಿಲ್ಲ ಹುಡುಗ ಇಲ್ಲೆಲ್ಲ ಬಂದು ಕೇಳ್ಕೊತಿದ್ದಾನೆ ಅನ್ನೋ ಒಂದು ಕಟ್ಟಸಿಲ್ಲಾದರೂ ಸಿನಿಮಾ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಬಂದಿದ್ದೀವಿ. ಡೈರೆಕ್ಟರ್ ಆಗಲೇ ಹೇಳ್ದಂಗೆ ಇದು ಉಪಾಧ್ಯಕ್ಷ ಅಂದರೆ ಅಧ್ಯಕ್ಷ ಕಂಟಿನ್ಯೂಯೇಷನ್ ಸ್ಟೋರಿ. ಆಲ್ರೆಡಿ ಅಧ್ಯಕ್ಷ ಯಾರ್ಯಾರು ನೋಡಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅಧ್ಯಕ್ಷ ಯಾರು ನೋಡಿರಲ್ಲ ಅವ್ರಿಗೂ ಸಿನಿಮಾ 100% ಕನೆಕ್ಟ್ ಆಗುತ್ತೆ. ಯಾಕೆಂದರೆ ಮುಂಚೆನೇ ಒಂದು ಶಾರ್ಟಾಗಿ ಕತೆ ಹೇಳ್ಬಿಟ್ಟು ಶುರು ಮಾಡ್ತೀವಿ. ಇದನ್ನು ನಾವು ಮೊದಲಿಗೆ ಅಂದ್ಕೊಂಡಿದ್ದೆ, ಈಗ ಚಿಕ್ಕಣ್ಣ ಅಂದರೆ ನಗಸ್ತಾನೆ, ಕಮಿಡಿಯನ್ ಅಂತ ಗೊತ್ತು. ಸೊ ಹೀರೋ ಆಗಿ ಮಾಡಿದ್ರು ಅದನ್ನೇ ಜನ ಎಕ್ಸ್ಪೆಕ್ಟ್ ಮಾಡೋದು ಅಂತಲೂ ಗೊತ್ತು. ಏನೋ ಹೊಸ್ದಾಗಿ ಹೀರೋ ಅಂತ ಫೈಟ್ ಗಿಟ್ ಇಟ್ಕೊಂಡು ಬೇರೆ ಏನೋ ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ 100% ನನಗೆ ನಾನು ನಕ್ಕೋಬೇಕಾಗುತ್ತೆ ಅಂತಲೂ ಗೊತ್ತಿತ್ತು ಅದು. ಸೊ ಹಂಗಾಗಿ ಅದನ್ನೆಲ್ಲ ಬಿಟ್ಟು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹೆಲ್ದಿ ಕಾಮಿಡಿ, ಅಂದರೆ ಯಾವುದೇ ಫ್ಯಾಮಿಲಿ ಕೂತ್ಕೊಂಡು ನೋಡಿದ್ರೆ ಯಾವುದೂ ಮುಜುಗರ ಇಲ್ದಿರೋ ಸೀನ್ಗಳನ್ನ ಮಾಡದೆ, ತೀರಾ ಡಬಲ್ ಮೀನಿಂಗ್ ಇರದೆ ಇರಬೇಕು. ಒಂದು 3-4 ಏನೋ ಇದೆ, ಅದೇನೋ ಮಾಡೋಕ್ಕಾಗಲ್ಲ. ಹಂಗಿಟ್ಕೊಂಡು ನೀಟಾಗಿ ಒಂದು ಮಾಡಿರೋಂಥ ಚಿತ್ರ. ಇಲ್ಲಿ ತನಕ 13 ವರ್ಷ ಆಯಿತು ನಾನು ಇಂಡಸ್ಟ್ರಿಗೆ ಬಂದು, ಒಂದು 220 ಚಿತ್ರಗಳನ್ನ ಮಾಡಿದೆ. ಅದಾದ ಮೇಲೆ ಫಸ್ಟ್ ಟೈಮು ಒಂದು ನಾಯಕ ನಟನಾಗಿ DN ಸಿನಿಮಾಸಲ್ಲಿ ನಮ್ಮ ಸ್ಮಿತಾ ಉಮಾಪತಿ ಅಂತ ನಿರ್ಮಾಪಕರು, ನಿಜವಾಗ್ಲೂ ಅಂಥ ಪ್ರೊಡ್ಯೂಸರ್ ಸಿಕ್ಕಿದ್ದು ನಿಜವಾಗ್ಲೂ ಖುಷಿ ಪಡೋ ವಿಷಯ. ಯಾಕೆಂದರೆ ಒಂದು ಕಮಿಡಿಯನ್ಗೆ ಏನೋ ಗೊತ್ತಿಲ್ಲ ಮಾರ್ಕೆಟ್ ಹಿಂದೆ, ನಂದು ಒಂದೆರಡು ಸಿನಿಮಾ ಹೀರೋ ಆಗಿ ಮಾಡಿದ್ದಿದ್ರೆ ಗೊತ್ತಿರೋದು, ಒಂದಿಷ್ಟು ಬರುತ್ತೆ ಇವನಿಗೆ ಬರಲ್ಲ ಅಂತ ಬಿಸ್ನೆಸ್ ಅಂತೂ ಈಸಿ ಗೊತ್ತಾಗೋದು. ಬಟ್ ಅದು ಯಾವುದನ್ನು ತಲೆಯಲ್ಲಿಟ್ಟುಕೊಳ್ಳದೆ.
ಕತೆ ಮೇಲೆ ನಂಬಿಕೆ ಇಟ್ಟು ಕತೆಗೆ ಏನೇನು ಬೇಕು ಅದು ಯಾವುದೂ ಕಾಂಪ್ರಮೈಸ್ ಆಗದೆ ನೀಟಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಉದಾಹರಣೆಗಳು ಈಗ ನಮ್ಮದು ಸಾಂಗ್ಗಳು, ಟ್ರೇಲರ್ ಎಲ್ಲ ಬಂದಿರೋದನ್ನ ಜನಗಳು ತುಂಬ ಚೆನ್ನಾಗಿ ಅದನ್ನು ಒಪ್ಕೊಂಡಿದ್ದಾರೆ. ಒಳ್ಳೆ ಪ್ರತಿಕ್ರಿಯೆ ಇದೆ. ನಾವು ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಸಿಕ್ಕಾಪಟ್ಟೆ ಗಾಬರಿಲಿ ಇದ್ದೆ, ಏನಾಗುತ್ತೋ ಏನೋ ಗೊತ್ತಿಲ್ಲಪ್ಪ ಅಂತ. ಸೊ ಒಂದೊಂದು ಕಂಟೆಂಟ್ಗಳನ್ನ ಬಿಡ್ತಾ ಇರಬೇಕಾದ್ರೆ ಜನ ನಮಗೆ ಕೊಡೋ ಪ್ರೋತ್ಸಾಹದಿಂದ ನಿಜವಾಗ್ಲೂ ಇಲ್ಲ ಪಾಸಿಟಿವ್ ಅಂತ ಅನ್ಸಿ ಈಗ ಧೈರ್ಯವಾಗಿದ್ದೀವಿ. ಆದರೂ ಫಸ್ಟ್ ಸಿನಿಮಾ ಭಯ, ಆ ಒಂದು ಟೆನ್ಷನ್ನು ಇದ್ದೇ ಇರುತ್ತೆ. ಜನವರಿ 26ಕ್ಕೆ ಉಪಾಧ್ಯಕ್ಷ ಚಿತ್ರ ರಿಲೀಸ್ ಆಗ್ತಿದೆ. ನಿಮ್ಗೇನಾದರೂ ಅದು ಮರ್ತೋಗುತ್ತೆ ಅಂದರೆ ಗಣರಾಜ್ಯೋತ್ಸವ ಅದನ್ನಂತೂ ಯಾರೂ ಮರೆಯಲ್ಲ. ಸೊ ಗಣರಾಜ್ಯೋತ್ಸವ ನೆನ್ಪಿಟ್ಕೊಂಡ್ರೆ ಅವತ್ತು ಆ ಉಪಾಧ್ಯಕ್ಷ ಅಂತ ಒಂದು ಸಿನಿಮಾನೂ ಬರ್ತಾ ಇದೆ ಅಂತ ನೆನಪಾಗುತ್ತೆ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡ್ರಿ. ಯಾಕೆಂದರೆ ಇಷ್ಟು ವರ್ಷ ಒಂದು ಯಾರೇ ಆಗಲಿ, ಚಿಕ್ಕಣ್ಣ ಅಂತಲ್ಲ, ಯಾವುದೇ ಕಲಾವಿದ ಆಗಲಿ, ಯಾವುದೇ ಹೀರೋ ಆಗಲಿ, ಹೀರೋಯಿನ್ ಆಗಲಿ, ಟೆಕ್ನಿಷಿಯನ್ಗಳೇ ಆಗಲಿ, ಜನರು ಚಪ್ಪಾಳೆ ತಟ್ಟು ಪ್ರೋತ್ಸಾಹಿಸಿದ್ರೆ ಮಾತ್ರ ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ. ಹಂಗಾಗಿ ಇಷ್ಟು ವರ್ಷ ಪ್ರೋತ್ಸಾಹ ಕೊಟ್ಟಿದ್ದೀರಾ, ನಿಮ್ಮನ್ನೆಲ್ಲ ನಂಬಿಕೊಂಡು ಧೈರ್ಯವಾಗಿ ಈ ಒಂದು ಉಪಾಧ್ಯಕ್ಷನ ಚಿತ್ರನ ಮಾಡಿದ್ದೀನಿ. 100% ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಥಿಯೇಟ್ರಿಗೆ ಬಂದು ಇಷ್ಟ ಆಗಿಲ್ಲ ಅಂದರೆ ಬೈಯೋ ರೈಟ್ಸ್ ಅಂತೂ ಇದೆ, ಬೈಕೊಂಡು ಹೋಗ್ಬೋದು. ಯಾಕೆ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅಂದರೆ ನೀವು ಬೈಯೋ ಥರದ್ದು ಸಿನಿಮಾ ನಾವು ಮಾಡಿಲ್ಲ, 100% ನಗ್ಸೋ ಥರದ್ದು ಮಾಡಿದ್ದೀವಿ ಅಂತ ಹೇಳ್ತಾ ಜನವರಿ 26ಕ್ಕೆ ನಮ್ಮ ಉಪಾಧ್ಯಕ್ಷ ಬಿಡುಗಡೆ ಆಗ್ತಿದೆ. ದಯಮಾಡಿ ನೋಡ್ರಿ. ಡೈರೆಕ್ಟ್ರ್ ಹೇಳಿದ್ರು, ಆದರೂ ಇನ್ನೊಂದ್ಸಲ ಹೇಳ್ತೀನಿ, ಇದು ಅಧ್ಯಕ್ಷ ಕಂಟಿನ್ಯೂಯೇಷನ್ ಆಗಿರೋದ್ರಿಂದ ಅಧ್ಯಕ್ಷದಲ್ಲಿ ಯಾರ್ಯಾರಿದ್ರು ಎಲ್ಲ ಕಲಾವಿದರುಗಳು ಇದ್ದಾರೆ. ರವಿ
ಇದೇ ವೇಳೆ ನಾಯಕ ನಟಿ ಮಲೈಕಾ ಕೂಡ ಮಾತನಾಡಿ, ಇದು ಚಿಕ್ಕಣ್ಣ ಅವರಿಗೆ ತುಂಬಾ ಸ್ಪೆಷಲ್ ಸಿನಿಮಾ. ಚಿಕ್ಕಣ್ಣನವರು ಚಿತ್ರಕ್ಕಾಗಿ ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾರೆ ಎಂದರು. ಅಲ್ಲದೆ ತಮಗೆ ಈ ಚಿತ್ರದ ಭಾಗವಾಗುವ ಅವಕಾಶ ಸಿಕ್ಕಿದ್ದು ಖುಷಿ ಕೊಟ್ಟಿದೆ ಎಂದು ಸಂತಸ ಹಂಚಿಕೊಂಡರು.
ಬೆಳಿಗ್ಗೆ ದಾವಣಗೆರೆಗೆ ಹೋಗಿದ್ವಿ, ತುಂಬ ತುಂಬ ಸಪೋರ್ಟ್ ಮಾಡಿದ್ರು ಎಲ್ಲ ರಿಪೋರ್ಟರ್ಸ್ ಎಲ್ಲ.
ಕೇಳಿಸ್ತಾ ಇಲ್ಲಲ್ವಾ? ಸ್ಪೀಕರ್ ಹೋಯ್ತು.
ಸೊ ಇವತ್ತು ಹುಬ್ಳಿಗೆ ಬಂದಿರೋದು, ಇವಾಗ ಹುಬ್ಳಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೇ ಸಿನಿಮಾ ಉಪಾಧ್ಯಕ್ಷ. ಇಡೀ ತಂಡ, ಆರ್ಟಿಸ್ಟ್ ಇರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ, ತುಂಬ ಪ್ರೀತಿಯಿಂದ ಮಾಡಿದ್ದಾರೆ. ಹಾಗೆ ನಿಮ್ಮ ಲೈಫಲ್ಲಿ ಇವಾಗ ಎಲ್ಲರಿಗೂ ಪ್ರಾಬ್ಲಮ್ಸ್ ಅನ್ನೋದು ಇದ್ದೇ ಇರುತ್ತೆ, ಅದನ್ನು ಸೈಡಿಗಿಟ್ಟು ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೀವು ನಮ್ಮ ಸಿನಿಮಾ ನೋಡಿದ್ರೆ ಒಂಥರ ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಅವ್ರು ಹೇಳ್ದಾಗೆ ಒಂದು ಕ್ಯೂಟ್ ಆಗಿರೋ ಲವ್ ಸ್ಟೋರಿ ಕೂಡ ಇದೆ. ನನ್ನ ಹೇಗೆ ನೀವು ಸ್ಮಾಲ್ ಸ್ಕ್ರೀನಲ್ಲಿ ಸಪೋರ್ಟ್ ಮಾಡಿದ್ರಿ, ಹಾಗೆ ಈ ಫಸ್ಟ್ ಟೈಮ್ ಡೆಬ್ಯೂ ಹೀರೋಯಿನ್ ಆಗಿ ಲಾಂಚ್ ಆಗ್ತಾ ಇದ್ದೀನಿ, ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. 26ಕ್ಕೆ, ಜನವರಿ 26ಕ್ಕೆ ಉಪಾಧ್ಯಕ್ಷ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ.
ಸುದ್ದಿಗೋಷ್ಠಿಯಲ್ಲಿ ಚಿತ್ರದ ನಿರ್ದೇಶಕರಾದ ಅನಿಲ್ ಕುಮಾರ್, ಸ್ಥಳೀಯ ಮುಖಂಡರಾದ ಶಿವಾನಂದ ಮುತ್ತಣ್ಣವರ್ ಸೇರಿದಂತೆ ಚಿತ್ರತಂಡದ ಇತರರು ಉಪಸ್ಥಿತರಿದ್ದರು. 9 live news Hubballi.